ಶಕ್ಯವಿಲ್ಲವಾಗಿ ತನ್ನಿಂದ ಭವಬಂಧನ ಇಲ್ಲ, ತನ್ನಿಂದ ಆ ತನ್ನ ಬಂದ ಬಂಧವನ್ನೇನಿಲ್ಲ ಅಂದ್ರೆ ಬಹುಬಂಧ ಬಂದಿರೋದು ಹೇಳಕ್ ಬರ್ತದನೋ ಅಂದ್ರೆ ಇಲ್ಲ, ತನ್ನಿಂದ ಏನ್ರ ಆ ಬಹುಬಂಧನ ಆಗ್ಯದನೋ ಅಂದ್ರೆ ಇಲ್ಲ ಅನ್ನುವಂಥದ್ದನ್ನ ಇಲ್ಲಿ ನಮ್ಗೆ ಸ್ಪಷ್ಟ ಪಡ್ತಾರ. ಏನಂದ್ರ ಆ ಏನು ಇಲ್ಲಿ ಹೇಳಿದ್ರಪ್ಪ ಅಂದ್ರ ಆ ಬ್ರಹ್ಮ ಸ್ವರೂಪನಾದ ತಾನು ತಾನೇನದನ ಬ್ರಹ್ಮ ಸ್ವರೂಪನಾದ ತಾನು ತನ್ನಲ್ಲಿ ಬಂಧನುಂಟು ಮಾಡಿಕೊಳ್ಳುವುದು ಎಂದು ಹೇಳಲಿಕ್ಕೆ ಬರುವುದಿಲ್ಲ. ತನಗ ಯಾಕೆ ಬರುವುದಿಲ್ಲ ಅಂದ್ರೆ ಇಲ್ಲಿ ಹೇಳಿದ್ರಲ್ಲ, ನಿರವಯನಾದ್ರಿಂದ, ಮತ್ತ ತಾನು ಹೆಂಗದನ ನಿರ್ಲೇಪನಾದ್ದರಿಂದ ತನಗೆ ಯಾವ ಕೂಡ ಇಲ್ಲಿ ಏನಾಗ್ತದ ಬಂಧನವೇ ಇಲ್ಲ ಅನ್ನುವಂಥದ್ದನ್ನ ಇಲ್ಲಿ ನಮ್ಗೆ ಗಟ್ಟಿ ಮಾಡ್ಕೊತ ಹೋಗ್ತಾರ. ಅವ ಹೆಂಗದನ ಅಂದ್ರೆ ಯಾಕಂದ್ರ ಅವಯಗಳಿದ್ರ ಕರ್ಮ ಗತಿಸ್ತಾವು, ಕರ್ಮ ಆಗ್ತಾವ ಅಂದ್ರ ಪಾಪ ಪುಣ್ಯ ಆಕಾವು, ಪಾಪ ಪುಣ್ಯ ಆಕ ಹುಟ್ಟುದು ಸಾಯ್ದು ಮಾಡ್ತಾನ ಅವ. ನನ್ ನನ್ನ ಇರುವಿಕೆ ಹೆಂಗದ, ನಾನು ಸವ ಸಾಧನೆ ಸಾವಯಾತ್ಮಕ ಅಂದ್ರ ಅವಯಗಳಿಲ್ಲದವನ ನನ್ನ ಇರುವಿಕೆ ಆತ್ಮನದಿನಿ ಅನ್ನುವಂಥದ್ದು ಅನುಭವಕ್ಕೆ ಬಂತು ಅಂದ್ರ ಬಂದ ಮೋಕ್ಷಗಳು ಹೇಳಕ್ ಬರ್ತದಂದ್ರ ಇಲ್ಲ. ಶರೀರವಿಲ್ಲಾಗು ಅಂದ್ರೆ ಸಾವ ಸಾವಯಾತ್ಮಕ ಶರೀರವಿಲ್ಲಾಗು ಒಂದೇ ಆಗಿರೋದು. ಆದ್ರಿಂದ ತನ್ನ ಮೂಲಕ ಬಂದವು ಬರಲಾರದು. ಅಂದ್ರ ತನ್ನಿಂದ ಬಂದ ಮೋಕ್ಷ ಆಗ್ಯದನು ಅಂದ್ರ ತಾನ ಹೆಂಗದನ ಅವಯಗಳಿಲ್ಲದವನದನ, ಅವನಿಂದ ಬಹುಬಂಧನ ಆಗುವುದಿಲ್ಲ. ಇದು ಚಿದಾಭಾಸದೊಳಗಿರುವಂತ ಅವಯಗಳನ್ನು ಬಳಸ್ಕೊಂಡು ಇಂದ್ರಿಯಗಳನ್ನು ಬಳಸ್ಕೊಂಡು ನನಗ್ ಬಂಧನ ಆಗ್ಯದ ಅಂತ ತಿಳ್ಕೊಂಡು ಏನಾಗ್ಯ ನೀವ ಆತ್ಮನ ಮ್ಯಾಗ ಆರೋಪ ಮಾಡ್ಕೊಂಡನ, ಆತ್ಮನಿಗೆ ಯಾವುದೂ ಇಲ್ಲ ಅನ್ನುವಂಥದ್ದನ್ನ ಅವಂಗ ಆ ಅವಯಗಳಿದ್ರ ಇಂದ್ರಿಯಗಳಿದ್ರ ಏನಿದ್ರ ಅವನೇಂತ ಕ್ರಿಯೆ ಘಟಿಸ್ತಾವು. ಅವ ಏನು ಇಲ್ಲದಂತ ವಸ್ತು ಅಂದಾಗ ಅವನೆಲ್ಲಿ ಕ್ರಿಯೆ ಘಟಿಸ್ತಾವು? ಮತ್ ಏನು ಇಲ್ಲ ಅಂದ್ರೆ ಕಾರ್ಯದ ಅವನಿಂದಲೇ ಎಲ್ಲಾ ಕಾರ್ಯ ನಡೀತದ ಅನ್ನುವಂಥದ್ದನ್ನ ನಮ್ಗೆ ಈ ಪದ್ಯದ ಒತ್ತು ಕೊಟ್ಟು ಹೇಳ್ಕೊತ ಬಂದ್ರ. ಇನ್ನು ಎರಡನೇ ನುಡಿ ಒಳಗೆ ಏನ್ ಹೇಳ್ತಾರ, ಎರಡನೆಯವರಿಂದ ಬಂದು ಬಂದಿದೆ ಅಂತ ವಿಶೇಷವಾಗಿ ಹೇಳ್ತಾರೆ. ಅಂದ್ರೆ ಎರಡನೇದವ್ರಿಂದ ನಮಗ್ ಬಂಧನ ಆಗ್ಯದನು ಅಂದ್ರೆ ಎರಡನೇದವ್ರು ನಮ್ಗೆ ಎರಡನೇದವ್ರು ಅಂದ್ರೆ ನನ್ ಬಿಟ್ಟು ಅನ್ಯರಿಂದ ಏನ್ರ ನನಗ್ ಬಂಧನ ಆಗ್ಯದನು ಅಂತ ಹಿಂಗ್ ಮತ್ತೊಂದು ಅದೊಂದು ತೆಗಿ ತಿಳಿಸ್ಕೊಡ್ತಾರ. ಹೆಂಗಂದ್ರ ಅನ್ಯರಿಂದ ದೊಂದಡೆ ಅನ್ಯ ದ್ವಯಾತ್ಮನು ಆ ಅನ್ಯರಿಲ್ಲಾಗಿ ಕಟ್ಟುವರಿಲ್ಲ, ಧನ್ಯ ಮೈತ್ರಿ ನೀ ನಿಂತು ವಿಚಾರಿಸಲು ಅನ್ಯರಿಂದವೇ ಬಂಧವೇನಿಲ್ಲ. ಅಂದ್ರೆ ಅನ್ಯರಿಂದ ಅಂದ್ರೆ ಎರಡನೆಯವರಿಂದ ಎಂದೊಡನೆ ಆ ಬೇರೆಯವರಲ್ಲದ ಅದ್ವಯ ಆತ್ಮನೋಳು, ಅದ್ವಯ ಆತ್ಮನೋಳು, ಅದ್ವಯ ಅಂದ್ರೆ ಎರಡು ಇಲ್ಲದವನು, ಎರಡು ಅದಾವಪ್ಪ ಅಂದ್ರೆ ದ್ವೈತ ಆಗ್ತಿತ್ತು ಅಲ್ಲಿ, ಎರಡು ಇಲ್ಲದವನು ಅದ್ವೈತನಾದರಿಂದ ಒಂದೇ ಆತ್ಮ ಸ್ವರೂಪದಲ್ಲಿ ಅನ್ಯರೇನೇ ಇಲ್ಲ, ಒಬ್ಬನೇ ಅಲ್ಲಿ ಅಂದ್ರೆ ಒಂದೇ ಅಂದಾಗ ದ್ವೈತದಲ್ಲಿ ಎರಡು ಎಲ್ಲಿ ಬರ್ತಾವು? ಎರಡು ಇಲ್ಲದ್ದು ಅಷ್ಟೇ ತಿಳ್ಕೊ ಅದ್ವೈತ. ಅದ್ವೈತದೊಳಗ ಒಬ್ಬನೇ ಬ್ರಹ್ಮನೊಳಗ ಇನ್ನೊಂದು ಬ್ರಹ್ಮ ಇರಕ್ಕೆ ಎಲ್ಲಿ ಅವಕಾಶ ಅದ? ಇಬ್ರದಾರನು ಅನ್ನುವಂಥದ್ದನ್ನ ಇಲ್ಲಿ ಏನಂತಾರ, ಇಲ್ಲಪ್ಪ ನೀವ್ ಒಬ್ಬನೇ ಇದೀ, ಎಲ್ಲರೊಳಗು ಎಲ್ಲಾ ಕಾಲದಾಗೂ ಎಲ್ಲಾ ದೇಶದೊಳಗು ನೀನ್ ಒಬ್ಬನೇ ಇದೀ ಅನ್ನುವಂಥದ್ದನ್ನ ಈ ಆ ಅದ್ವಯ ಅಂದ್ರೆ ಎರಡು ಇಲ್ಲದ ವಸ್ತುನೇ ನೀನದಿ ಅನ್ನುವಂಥದ್ದು ಇಲ್ಲಿ ಗಟ್ಟಿ ಮಾಡಕ ಇಲ್ಲಿ ಏನಂತಾರೆ, ಎರಡನೇವರಿಂದನೂ ಬಂದಿಲ್ಲ.
ಎರಡ್ ಇದ್ ಇಬ್ರು ಇದ್ರಪ್ಪ ಅಂದ್ರ ಅಲ್ಲಿ ಕರ್ಮ ಘಟಿಸ್ತಾ ಅವ್ರಿಂದ ಬತ್ತಪ್ಪ ಅಂತ ಹೇಳ್ಬೋದು. ಇಬ್ರೇ ಇಲ್ಲಲ್ಲ, ಒಬ್ಬನೇ ಇದ್ದಾಗ ಅಲ್ಲಿ ಯಾವ ನಿನ್ನಿಂದ ಅನ್ಯರಿಂದ ಬಂದಿಲ್ಲ ಅನ್ನುವಂಥದ್ದು ನಮ್ಮ ಅನುಭವಕ್ಕೆ ಬರ್ತದ. ಅನ್ಯರಿಂದ ಎರಡನೇವರಿಂದ ಎಂದಡೆ ಹೇಳಿದರೆ ಅನ್ಯನ್ ಬೇರೆ ಇಲ್ಲದ ಅದ್ವಯ ಅದ್ವಯ ಆತ್ಮನೊಳು ಒಂದೇ ಆತ್ಮ ಸ್ವರೂಪದಲ್ಲಿ ಅನ್ಯರಿಲ್ಲಾಗಿ ಎರಡನೆಯವರು ಇಲ್ಲದ್ದರಿಂದ ಅಲ್ಲಿ ಏನಾಯ್ತಪ್ಪ ಅಂದ್ರ ಬಂಧ ಮಾಡುವವರಿಲ್ಲ. ಅಂದ್ರ ಮೈತ್ರಿ, ಅಲ್ಲಿ ನೀನು ಮೈತ್ರಿ, ನೀನು ಕೃತಾರ್ಥಳು, ಧನ್ಯಳು ನೀನು. ಯಾಕಂದ್ರ ಸ್ವಯಂ ಪ್ರಕಾಶದ ಜ್ಞಾನವನ್ನು ವಿಚಾರ ಮಾಡಕತ್ತಿಯಲ್ಲ. ಇದು ಯಾರ ಅಂದ್ರ ಅನ್ಯ ಮತ್ತೊಂದು ಪ್ರಕಾಶದಿಂದ ಅಂದ್ರೆ ಅನ್ಯ ಪ್ರಕಾಶದಿಂದ ನೀನು ಗುರುತಿಸುವಳವಲ್ಲ, ನಿನ್ನ ಸ್ವಯಂ ಪ್ರಕಾಶದೊಳಗ ನೀನು ಎಲ್ಲವನ್ನೂ ಗುರುತಿಸ್ತಿ, ನೀನೇ ಗುರುತಿಸ್ತಿ, ನಿನ್ನ ಸ್ವಯಂ ಪ್ರಕಾಶನಿದಿ. ಆ ಅಂದ್ರೇನು, ನಿನ್ನ ಪ್ರಕಾಶದೊಳಗ ನೀನ್ ಬೆಳಗ್ತಿ ಅನ್ನುವಂಥದ ಇಂತೇನೋ ಒಂದು ದೃಷ್ಟಾಂತ ಕೊಟ್ಟು ಹೇಳ್ಕೊತ ಬಂದೇವಿ ನಾವು, ಸಾಕಷ್ಟು ಹೇಳ್ಕೊತ ಬಂದೇವಿ. ಇಲ್ಲಿ ಆ ಒಂದು ಯಾವೇ ಒಂದೇನೋ ಒಂದು ಸುಮ್ ದೃಷ್ಟಾಂತ ಹೇಳ್ತಾರ. ನಾಗರಾವ ಆಹಾರವನ್ನು ಮೇಯ್ಬೇಕಾದ್ರ ತನ್ನಲ್ಲಿ ಒಂದು ಒಂದು ಏನಿರ್ತದಪ್ಪ ಅಂದ್ರ ಒಂದು ವಜ್ರ ಇರ್ತದ. ಆ ವಜ್ರವನ್ನಿಟ್ಟು ಆ ವಜ್ರದ ಬೆಳಕಿನಾಗ ಮೇಯ್ತದ ಅಂತೇಳಿ ನಾವ್ ಹಿಂದೆ ಸುಮ್ ಅವ್ರು ನಮ್ ನೋಡಿಲ್ಲ, ಕತಿ ಹೇಳ್ತಿದ್ರು, ನಾವು ಹ್ಞೂ ಅಂತ ಅನ್ಕೋತ ಬಂದ್ವಿ. ಅಂದ್ರ ಅದು ಏನಂತಂದ್ರ ತನ್ನ ಅದು ಮಾ ತನ್ನ ಕತ್ತಲದೊಳಗ ತನ್ನ ಸಾಕಿದಂತ ವಜ್ರದ ಪ್ರಕಾಶದಿಂದ ಅದೇನ್ ಮಾಡ್ತಿತ್ತು ಅಂದ್ರ ಮೇಯ್ತಿತ್ತು, ಆ ಪ್ರಕಾಶದೊಳಗ ಅದು ವ್ಯವಹಾರ ಮಾಡ್ತಿತ್ತು ಅಂತ ಹಿಂಗ್ ಹೇಳ್ಕೊತ ಬಂದೇವಿ. ಆದ್ರೆ ಇಲ್ಲಿ ನಾವು ಏನಪ್ಪಾ ಅಂದ್ರ ನಮಗ ನನ್ನ ಪ್ರಕಾಶದ ನಾವು ಒಮ್ಮೆ ಪರೀಕ್ಷೆನೇ ಮಾಡಿಲ್ಲಲ್ಲ. ನನ್ನ ಪ್ರಕಾಶದೊಳಗ ನಾನು ಬೆಳಗ್ತೀನಿ, ಇವು ಅನ್ಯ ಪ್ರಕಾಶದ ನನಗ ಅವಶ್ಯ ಇಲ್ಲ. ನಾನು ಪ್ರತ್ಯಕ್ಷ ನಾನು ಸ್ವಪ್ನಾವಸ್ಥೆಯೊಳಗ ನಾನು ಅನುಭವಿಸಿದನ. ನಾನು ಅಲ್ಲಿ ಯಾವೂ ಇಲ್ಲ, ನಾನು ಅಲ್ಲಿ ವ್ಯವಹಾರ ಮಾಡೀನಿ, ಅಲ್ಲಿ ಹೆಂಡ್ರು ಲಗ್ನ ಮದುವೆ ಎಲ್ಲಾ ವ್ಯವಹಾರ ಮಾಡೀನಿ. ಅಲ್ಲಿ ಯಾರು ಲೈಟ್ ಅದ, ಫುಲ್ ಕೌದಿ ಹಚ್ಕೊಂಡ್ ಮಕ್ಕೊಂಡಿನಿ. ಅಲ್ಲಿ ಎಲ್ಲೇನು ಇಲ್ಲದೆ ಇರುವಂತದ್ರೊಳಗ ಅಲ್ಲಿ ಎಲ್ಲಿಂದ ಬಂತು ಪ್ರಕಾಶ ಅಂದ್ರ ಅದು ನನ್ನ ಪ್ರಕಾಶದಿಂದನೇ ಅಲ್ಲಿ ನಾನು ಉತ್ಪನ್ನ ಮಾಡಿ ಅಲ್ಲಿ ಎಲ್ಲಾ ವ್ಯವಹಾರ ಮಾಡೀನಿ. ಮತ್ತ ಅದು ವ್ಯವಹಾರ ಮಾಡಿಲ್ಲ ಅಂದ್ರ ಎಲ್ಲರಿಗೂ ಅನುಭವ ಐತಿ, ನಾವ್ ವ್ಯವಹಾರ ಮಾಡೀವಿ, ಅಲ್ಲೆಲ್ಲ ಹೊಡೆಸ್ಕೊಂಡಿವಿ, ಸುಖ ದುಃಖ ಅನುಭವಿಸಿವಿ, ಮತ್ತೆ ನಾವು ಹೊಡೆದೇವಿ, ಸುಖವನ್ನು ಅನುಭವಿಸಿವಿ, ಗಳಿಸೀವಿ, ಎಲ್ಲಾ ಮಾಡಿ ಎಲ್ಲರಿಗೂ ಅನುಭವ ಐತಿ. ಆದ್ರೆ ಅದು ಯಾರ್ದ ಪ್ರಕಾಶದೊಳಗ ಮಾಡಿದೆ, ಅಲ್ಲಿ ಯಾರ ಸಾಮಗ್ರಿ ತಗೊಂಡು ಮಾಡಿದೆ ಅಂದ್ರೆ ಅಲ್ಲಿ ಅನ್ಯ ಯಾವ ಸಾಮಗ್ರಿಗಳನ್ನು ಇಲ್ಲ, ಅಲ್ಲಿ ಯಾರ ಪ್ರಕಾಶನೂ ಇಲ್ಲ. ಅಲ್ಲಿ ತನ್ನ ಸ್ವಯಂ ಪ್ರಕಾಶದೊಳಗ ಹೆಂಗ ಸೃಷ್ಟಿಯನ್ನ ಮಾಡಿ ತಾನೇ ಸೂರ್ಯಚಂದ್ರನ್ನು ತಯಾರು ಮಾಡಿ ಆ ಪೃಥ್ವಿಯನ್ನು ತಯಾರು ಮಾಡಿ ಅಲ್ಲಿ ಏನ್ ಮಾಡ್ತಾನ, ಉತ್ತಾನ ಬೆಳಿತಾನ, ಎಲ್ಲಾ ಮಾಡ್ತಾನ ಅನ್ನೋದು ನಮ್ಮ ಪ್ರತ್ಯಕ್ಷ ಅನುಭವ ಅದ. ಅಂದ್ರೆ ಇಲ್ಲಿ ನಾನು ಎರಡಿಲ್ಲ, ನಾನು ಒಬ್ಬನೇ ಇದೀನಿ. ಮತ್ತೆ ಇನ್ನ ಇನ್ನೊಂದು ಪ್ರಕಾಶದ ಅವಶ್ಯ ಇಲ್ಲ, ನನ್ನ ಪ್ರಕಾಶದೊಳಗೆ ನಾನೆಲ್ಲವನ್ನು ಬೆಳಗುವಂತವದೀನಿ, ನಾನು ಅರುಳ್ಳವದೀನಿ, ಅರು ಸ್ವರೂಪನೇ ನಾನದೀನಿ, ಸ್ವಯಂ ಪ್ರಕಾಶನದೀನಿ ಅನ್ನುವಂಥದ್ದು ಅನುಭವ ಕೊಡಾಕಿಲ್ಲಿ ಒತ್ತಿ ಒತ್ತಿ ಏನ್ ಹೇಳ್ತಾರ, ನೀನು ಎರಡಿದ್ರ ಅಲ್ಲಿ ಏನಾಗ್ತದ, ಆ ಮತ್ತೊಬ್ಬರಿಂದ ನನಗ್ ಬಂದಾಯ್ತು ಮೋಕ್ಷ ಆಯ್ತು ಅಂತ ಹೇಳ್ಬೋದು ಅಲ್ಲಿ. ಮತ್ತು ಗುರುನೈವ ಶಿಷ್ಯನೈವ, ಗುರುನಿಲ್ಲ ಶಿಷ್ಯನಲ್ಲಿ ಚಿದಾನಂದ ರೂಪ ಶಿವೋಂ, ನಾನು ಸತ್ತು ಚಿತ್ತು ಆನಂದ ಸ್ವರೂಪನೇ ನಾನದೀನಿ ಎನ್ನುವಂಥದ್ದನ್ನ ಇಲ್ಲಿ ಗುರುವನ್ನೂ ಕೂಡ ಕೆಡಿಸ್ತಾರ. ಗುರುನೂ ಇಲ್ಲ ಮತ್ತು ಗುರು ಎಲ್ಲಾ ಈ ಕಡೆ ಇಷ್ಟೋತನ ಗುರು ಬೇಕು ಬೇಕು ಅಂತಾರ. ಕೊನೆಗೆ ಏನ್ ಹೇಳ್ತಾರಂದ್ರ, ಕೊನೆಗೆ ಈ ವೇದ ಮತ್ತೊಬ್ರು ದ್ವೈತವಾದಿಗಳು ಕೊನೆ ಕರ್ಕೊಂಡು ಹೋಗಂಗಿಲ್ಲ. ಗುರು ಇಲ್ಲಪ್ಪ ಅಂದ್ರ ನಮ್ಮ ಅಸ್ತಿತ್ವನೇ ಬೀಳ್ತದಂತಾರ. ಬಹಳ ಮಂದಿ ಗುರುತನವನ್ನೇ ಇಟ್ಕೊಂಡು ಹೋಗ್ತಾರ, ನಮ್ಮ ಶಿಷ್ಯರನ್ನೇ ಮಾಡ್ತಾರ, ಆ ಗುರುತನವನ್ನೇ ಅವ್ರು ಸಂಪೂರ್ಣ ಬೆಳೆಸ್ಕೊತ ಹೋಗ್ತಾರ. ಆದ್ರೆ ವೇದಾಂತವನ್ನ ಏನ್ ಹೇಳ್ತದ, ಗುರುನೈವ ಶಿಷ್ಯನೈವ, ಗುರುನೂ ಇಲ್ಲ ಶಿಷ್ಯನಿಲ್ಲ, ಎರಡಿದ್ರೆ ಗುರು ಶಿಷ್ಯರಾಗ್ತಾರ. ಅಲ್ಲಿ ಏನಾಯ್ತಪ್ಪ ಅಂದ್ರೆ ನೀನೇ ಒಬ್ಬನೇ ಸತ್ತು ಚಿತ್ತ ಆನಂದ ಸ್ವರೂಪನೇ ನೀನದಿ ಅಂತ ವೇದಾಂತ ಎರಡು ಇಲ್ಲದನ್ನ ನಮ್ಗೆ ಒಂದನ್ನೇ ಪರಿಚಯ ಮಾಡಿಕೊಡ್ತದ. ಎರಡಿತ್ತಪ್ಪ ಅಂದ್ರೆ ಬಂಧ ಮೋಕ್ಷನ ಹೇಳ್ಬೋದಾಗಿತ್ತು, ಮತ್ತೆ ಎರಡಿತ್ತಪ್ಪ ಅಂದ್ರೆ ಅನ್ಯರಿಂದ ಆಗ್ತಿತ್ತು ಅಂದ್ರೆ ಅನ್ಯರಂದ್ರೆ ಇನ್ನೊಬ್ರು ಬೇಕು, ಇನ್ನೊಬ್ಬರಿಂದ ನನ್ನ ಬಂಧ ಮೋಕ್ಷ ಆಗ್ಯದನೋ ಅಂತ ಹಿಂಗ್ ವಿಚಾರ ಮಾಡಿದ್ರ ಇನ್ನೊಬ್ಬರಿಂದನೂ ಆಗಿಲ್ಲ. ಆ ಮತ್ತ ನನಗ ಇಷ್ಟೆಲ್ಲವನ್ನೂ ನನ್ಗ ಅನುಭವ ತಂದು ಕೊಟ್ಟ ಹೊತ್ನ್ಯಾಗ ನಾವ್ ಇವತ್ತ ನಾನು ಸ್ವಯಂ ಪ್ರಕಾಶನೇ ಅದೀನಿ, ಆತ್ಮನೇ ಅದೀನಿ ಅನ್ನುವಂತ ತಿಳ್ಕೊಳಕ್ ಬತ್ತು ಅಂದ್ರೆ, ವಿಚಾರ ಮಾಡಕ್ ಬತ್ತು ಅಂದ್ರ ಅದ್ರ ಶಕ್ತಿಯನ್ನು ಬಳಸ್ಕೊಂಡಾಗ ಅದ್ರ ಶಕ್ತಿ ಬೆಳಕತ್ತಂದ್ರ ಈ ನಾಮರೂಪಾತ್ಮಕ ಜಗತ್ತಿನ ನಾಮದು ಇಟ್ಕೊಂಡು ನಾ ಜಗತ್ತು ವ್ಯವಹಾರ ಮಾಡ್ತೀವಲ್ಲ, ಈ ನಾಮರೂಪ ನನ್ಗೆ ಯಾಕೆ ಬೇಕಪ್ಪ, ನನ್ನೊಳಗೆ ನನಗೆ ಇರಾಕೆ ಅಂತ ಆನಂದ ಐತಲ್ಲ ಅನ್ನುವಂಥದ್ದನ್ನ ಅವ ಎಷ್ಟ ಹಗುರಾಕನಂದ್ರ, ನಾವ್ ಎಲ್ಲರೂ ಎಲ್ಲಿ ವಜ್ಜಿ ಆಗಕತ್ತೀವಿ, ಎಲ್ಲಿ ನಮ್ಗ್ ಶ್ರಮ ಬಾಳ ಆಗಕತ್ತದಂದ್ರ ನನ್ ಈ ಗುರುತಿಸ್ಕೊಳಕ್ ಹೋಗಕತ್ತಿ ನೋಡು, ನಾನು ಹಿಂಗ ಮಾಡೀನಿ, ಇಷ್ಟು ತಿಳಿದೀನಿ, ನಾನ ನಾನು ಇಷ್ಟು ಓದೀನಿ, ನಾ ಇಷ್ಟು ಶಾಣೆ ಇದೀನಿ ಅಂತ ಗುರುತಿಸ್ಕೊಳಕ್ ಹೋಗತ್ತೀವಲ್ಲ, ಅಲ್ಲಿ ನಮಗ್ ವಜ್ಜಿ ಹೋಗ್ಯದ. ಗುರುತಿಸುವಾಗ ಬಿಟ್ಟೇವಪ್ಪ ಅಂದ್ರ ನನ್ನ ಒಳಗ ನನಗೆ ಇರಾಕ ಬಹಳ ಆ ಹಗುರದ ಕೆಲಸ, ಬಹಳ ಸರಳ ಅದ ಅನ್ನುವಂಥದ್ದು ನಮ್ಮ ಅನುಭವಕ್ಕೆ ಬರ್ಬೇಕು. ಇವತ್ತು ಮರಳು ಶಂಕರ ದೇವರು ಇವತ್ತು ಎದನ್ನೇ ಒತ್ತು ಕೊಟ್ಟು ಹೇಳ್ತಾರೆ. ಯಾಕೆ ಹೇಳ್ತಾರ ಅಂದ್ರ, ಅವ ಯಾವಾಗ ಈ ದೇಹ ಗುರುತಿಸ್ಕೊಂಡ ಇಷ್ಟು ಸೇವೆ ಮಾಡ್ತಾನ ಅಲ್ಲ ಬಸವ, ನಿನ್ನ ಆ ಗರಡಿ ಮನಿಯೊಳಗೆ ಎಂತೆಂತ ಮುತ್ತು ರತ್ನಗಳದಾವಲ್ಲ ಅಂತಂದಾಗ ಅವನ್ ನಾನು ಆ ದೇಹಾದಿಗಳನ್ನು ಹೊಗಳದಾಗ ಅವ ಏನಂದ, ಇಲ್ಲಿರಬಾರ್ದು ಅನ್ನವ, ಇಲ್ಲಿದ್ರ ನನ್ ಪ್ರಯೋಜನ ಇಲ್ಲ ಅಂತೇಳಿ ಅವತ್ತೇ ಅವ ಏನ ಮಾಡಂದಪ್ಪ ಅಂದ್ರ ಗುರುತಿಸ್ಕೊಂಡ್ರ ಮತ್ ನನ್ನ ಎಲ್ಲರೂ ನನ್ಗೆ ಇವಾಗ ಹಿಂಗ್ ಕೆಲ್ಸ ಮಾಡ್ತಾನ, ಸೇವೆ ಮಾಡ್ತಾನ, ಹಿಂಗ್ ಜ್ಞಾನಿ ಅದಾನ ಅಂತಾರ ಅಂತ ತಿಳ್ಕೊಂಡ ಅವ ಏನ್ ಮಾಡ್ದ, ಅಂದೇ ಮರಿ ಆದ್ನತ್ತ. ಅಂದ್ರ ಇಲ್ಲಿ ನಾವು ಇನ್ನ ಅವ್ರು ಎಷ್ಟು ವರ್ಷ ಅಲ್ಲಿ ಸೇವೆ ಮಾಡ್ಯಾನ ಅಲ್ಲಿ, ಆ ಅಲ್ಲಿ ಯಾವ್ದು ಅಡಿಗೆ ಮನೆಯೊಳಗ ಎಲ್ಲಾ ಮುಸ್ರಿ ಬಳದು ತೊಳೆದು ಇಟ್ಟು ಉಳದ ಆಗಳನ್ನ ತಿಂದು ಬದುಕಿ ಗುರುತಿಸಿಕೊಳ್ಳರೆ ಶಾಸ್ತ್ರವನ್ನು ಜ್ಞಾನವನ್ನು ಮಾಡ್ಕೊತಿದ್ದ.
ಅಲ್ಲಿ ಅವಾಗ ಎಷ್ಟು ಹಗರಿತ್ತು ಕೆಲಸ ಇನ್ನು ಗುರುತಿಸಿಕೊಂಡಾಗ ಅವ ಏನಂದ, ಎಷ್ಟು ಶ್ರಮ ಆಗ್ತದೆ, ಇನ್ನು ಬೇಡ, ಇನ್ನು ಗುರುತಿಸ್ಕೊಂಡು ಇರುದೇ ಬೇಡ ಅಂದ. ಹಂಗ ನಮಗೂ ಕೂಡ ಈ ಗುರುತಿಸಿಕೊಳ್ಳೋದು ವ್ಯವಹಾರ ಬಿಟ್ಟಿವಂದ್ರ, ನನ್ನ ಸ್ವಯಂ ಪ್ರಕಾಶ ಬದುಕಕತ್ತೀವಂದ್ರ, ನನಗ ಇನ್ನೊಂದು ಎರಡನೇ ಇರೋದ್ರಿಂದ ಎರಡಂದ್ರ ಅಲ್ಲಿ ಎರಡ್ ಇದ್ರ ದ್ವೈತ ಇದ್ರ ನಮ್ಗೇನಾಗ್ತದ, ಅಲ್ಲಿ ಹುಟ್ಟು ಸಾವು ಹೇಳ್ಬೋದು, ದುಃಖ ಹೇಳ್ಬೋದು. ಎರಡು ಇಲ್ಲಪ್ಪ ಅಂದ್ರಲ್ಲಿ ಯಾವ ಭವನ ಇಲ್ಲ, ಬಂಧನ ಇಲ್ಲ. ಮತ್ತೆ ಇಲ್ಲಿ ಮುಂದೆ ಬರುವಂತ ಗುರು ಇಲ್ಲ, ಶಿಷ್ಯ ಇಲ್ಲ. ಮತ್ತ ನಾನೇ ಸತ್ತು ಚಿತ್ತು ಆನಂದ ಸ್ವರೂಪ, ನನ್ನ ಆನಂದದೊಳಗ ಇರಾಕ್ ಬತ್ತು ಅಂದ್ರ, ಅಂದ್ರ ಆತ್ಮನ ಆನಂದದೊಳಗ ಇರಾಕ್ ಬತ್ತು ಅಂದ್ರ ಅದು ಬಹಳ ಮಹತ್ವ ಶ್ರೇಷ್ಠತೆ ಅದ ಅನ್ನುವಂಥದ್ದನ್ನ ನಾವು ಸಾಕಷ್ಟು ಸಲ ಹೇಳ್ಕೋತ ಬಂದೇವಿ. ಆ ಅದನ್ನ ಒಳ್ಳೊಳ್ಳೆ ಯಾಕೆ ಹೇಳುದ್ರಿಂದ ಅಂದ್ರೆ ಅನುಭವಕ್ಕೆ ಬರ್ಲಿ ಅಂದ್ರ, ಅವಾಗ ಅಲ್ಲಮ ಪ್ರಭು ಆ ಒಂದ್ ಕಡೆ ಮಾತು ಹೇಳ ನೋಡ್ರಿ, ಅದನ್ನೇ ಹೇಳ್ತಾನೆ. ಒತ್ತು ಯಾಕೆ ಹೇಳ್ಬೇಕಂದ್ರ, ಬೆಂಕಿ ಇಲ್ಲಿ ಇದ್ದ ಗುಣ ಬಿಸಿ ನೀರಲ್ಲಿ ಉಂಟೆ. ಈ ಆತ್ಮಜ್ಞಾನದ ಸುಖದೊಳಗಿರುವಂತ ಜ್ಞಾನ, ಈ ಯಾವ ಬಿಸಿ ನೀರಂದ್ರ ಈ ಮಾತಿನೊಳಗೆ ಸರಿಪಡಿಸ್ತೀವಲ್ಲ, ಮಾತಿನ ಸರಿಪಡಿಸುವುದರಿಂದ ಅದು ಏನ ಅಜ್ಞಾನ ಸುಡ್ತದನೋ ಅಂದ್ರೆ ಅರಣ್ಯ ಸುಡ್ತದನೋ ಅಂದ್ರೆ ಸುಡುದಿಲ್ಲ ಅದು. ಅದು ಏನಾಗ್ತದ, ಸುಡ್ತದ ಕೈಯ, ಅದ್ರ ಆನಂದ ಕೊಡ್ತದ. ಆದ್ರ ಅಜ್ಞಾನವನ್ನಾಗ್ಲಿ, ನಮ್ ಹುಟ್ಟು ಸಾವು ಬಂಧನವನ್ನಾಗ್ಲಿ, ಹುಟ್ಟು ಸಾವು ಏನ್ ಒಳಪಟ್ಟಿವಲ್ಲ ಅದನ್ನ ಏನ್ರ ಸುಡ್ತದ ಅನ್ನೋದು ಸುಡುದಿಲ್ಲ. ಅದು ಏನ್ ಸುಡ್ತದ ಅಂದ್ರ ಜ್ಞಾನಾಗ್ನಿ ಏನ್ ಉದಯ ಆಯ್ತಪ್ಪ ಅಂದ್ರ ಬೆಂಕಿ ಗುಣ ಜ್ಞಾನ ಗುರ್ತಾಯ್ತು ಅಂದ್ರೆ ಹೆಂಗ ಸಣ್ಣ ಬೆಂಕಿ ಇದ್ರು ಅರಣ್ಯವನ್ನೇ ಸುಡ್ತದ, ಅಜ್ಞಾನವನ್ನೇ ಸುಡ್ತದ, ಅನೇಕ ಜನ್ಮ ಮಾಡಿದ ಪಾಪವನ್ನೇ ಸುಡುವಂತ ಶಕ್ತಿ ಆ ಬೆಂಕಿ ಒಳಗದಲ್ಲ. ಹಂಗ ಬಿಸಿ ನೀರಲ್ಲಿ ಉಂಟೆ ಅಲ್ಲಮರ ಮಾತುಗಳನ್ನು ವಿಚಾರ ಮಾಡಿದಾಗ ತನ್ನ ಜ್ಞಾನ ತನ್ನ ಉದಯ ಆಯ್ತು ಅಂದ್ರೆ ಈ ಎಲ್ಲವೂ ಕೂಡ ಬಿದ್ದು ಹೋಗ್ತಾವ. ಅಂದ್ರೆ ಗುರು ಇಲ್ಲ ಶಿಷ್ಯ ಇಲ್ಲ, ತಾನೇ ಸಚ್ಚಿದಾನಂದ ಸ್ವರೂಪ ನಾನಿದ್ದೀನಿ ಎನ್ನುವಂತ ಜ್ಞಾನ ಆಗ್ಲಿ ಅಂತ ತಿಳ್ಕೊಂಡೇ ಪರಮಾನ ಬೋಧೆ ನಮಗೆ ತಿಳ್ಸ್ಕೋ ತಿಳ್ಸ್ಕೋತ ನಮ್ಮ ಸಂಶಯಗಳನ್ನು ತಕ್ಕೋತ ಹೋಗ್ತಾರ. ನಮ್ಗೆ ಅನ್ಯರಿಂದ ಬಂಧನವೂ ಆಗಿಲ್ಲ, ಮತ್ತೆ ಇನ್ನ ಯಾವುದರಿಂದ ಬಂಧನ ಆಗ್ಯದಪ್ಪ ಅಂದ್ರೆ ಎರಡಿದ್ರ ಅದ್ರಲಿಂದ ಬಂಧನ ಆಗ್ಯದ, ಎರಡನೂ ಇಲ್ಲ, ಅದ್ವೈತ ಒಬ್ನೇ ಇದೀನಿ. ಮತ್ತೆ ಇನ್ನೊಬ್ಬರೇ ಮತ್ತೆ ಇವ್ರು ಇವು ಯಾವ ವ್ಯವಹಾರಗಳಿಂದ ಆಗ್ಯದ ಅಂದ್ರೆ ಅದ್ರಲ್ಲಿಂದನೂ ಇಲ್ಲ, ವಿಚಾರ ಮಾಡಿ ನೋಡು ಅನ್ನುವಂಥದ್ದನ್ನ ಅರಿವು ಮಾಡಿಕೊಟ್ಟು ಹೊಂಟಾರ. ಇಲ್ಲಿ ಐದನೇ ನುಡಿ ಒಳಗೆ ಅಂತಾರ ಅಂದ್ರ ನಾಲ್ಕನೇ, ತನಗಿಂತ ಭಿನ್ನವಾದ ಬೇರೊಬ್ಬರಿಂದ ಬಂದೋ ಬಂದಿರುವುದೆಂದು ಹೇಳಲಕ್ಕೂ ಬರುವುದಿಲ್ಲ. ಯಾಕಂದರೆ ಶ್ರುತಿ ಪ್ರಮಾಣ ಮೂಲಕ ಬರೋ ಬೇರೊಬ್ಬರಿಲ್ಲದ ಒಂದೇ ವಿಧವಾದ ತನ್ನ ನಿಜದಲ್ಲಿ ಬೇರೆಯವರೇ ಇಲ್ಲ ಅಂದ ಮೇಲೆ ಎರಡನೇವರಿಂದ ಬಂಧವಾದರೂ ಹೇಗಾದಿತ್ತು? ವಿಚಾರ ಮಾಡಿ ನೋಡು, ಎರಡನೇವರಿಂದ ಬಂಧನ ಆಗ್ಯದಂದ್ರು ಹಿಂಗ್ ಹೇಳಕ್ ಬರುದಿಲ್ಲ ಅನ್ನುವಂಥದ್ದನ್ನ ಇಲ್ಲಿ ಸ್ಪಷ್ಟ ಮಾಡ್ತಾರ. ಮತ್ತೆ ಇನ್ನು ಹೆಂಗರ ಆಗ್ಯದ ಅಂತ ಇನ್ನೇನು ಶಂಕ ಮಾಡಿದ್ರ, ಮತ್ತೆ ಈ ಜಡದಿಂದ ಅಂದ್ರ ತನ್ನಿಂದ ನನಗೆ ಬಂಧ ಬಂದಿರದಂದು ಶಂಕಿಸಿದರೆ, ತನ್ನಿಂದ ಅಂದ್ರೆ ಶರೀರದಿಂದ ಏನ್ರ ನನಗ ಬಂದದನಂದ್ರ ಜಡ ಮತ್ತು ಆಕಾರವುಳ್ಳ ವಸ್ತುವಿಗೆ ತನ್ನಿಂದ ಬಂದು ಬರುತ್ತದೆ, ತಾನು ಅಜಡ ಮತ್ತು ನಿರಾಕಾರಗಳಿಂದ ಬಂಧವಿಲ್ಲವೆಂದು ಹೇಳ್ತಾರೆ. ಅಂದ್ರೆ ಇಲ್ಲಿ ಹಿಂಗ್ ಶಂಕ ಮಾಡಿದ್ರೆ ಈ ಜಡದಿಂದ ಈ ಆಕಾರವುಳ್ಳ ವಸ್ತುವಿನಿಂದ ನಾ ತನ್ನಿಂದ ಬಂಧನ ಬಂದದನು ಅಂದ್ರ ಅದು ಜಡ ಅದರಿಂದ ಏನ್ ಬರ್ತದ ಅನ್ನುವಂಥದ್ದು. ಮತ್ತೆ ನಮ್ಗೆ.
ಮುಂದಿನ ನಡಿಯೊಳಗ ಹೇಳ್ಕೊತ ಹೋಗ್ತಾರ. ಜಡ ಮೂರ್ತದೊಳ್ ಬಂದ ಒಪ್ಪುವುದೇ ಬೇಳ್ಪಿಡಿಯುವುದು ನಿನ್ನಿಂದ ಹಡೆಗೆಯುವುದು. ಜಡಿಗೆ ಕಟ್ಟಿದರಾರು ಚಿಡಮೂರ್ತ ಪರಿಪೂರ್ಣ ದೊಡಲು ನೀನ ನೀನದರಿನ್ನೆಲ್ಲವೂ ಮಿಥ್ಯ. ಜಡ ಅಂದ್ರ ಇಲ್ಲಿ ಶ್ವೇತ ರಕ್ತ ಶೂನ್ಯವಾದ, ಅಂದ್ರ ಶ್ವೇತ ರಕ್ತ ಶೂನ್ಯವಾದ ಅಂದ್ರ ಮೂರ್ತದೊಳ ಆಕಾರ ಉಳ್ಳದ್ರಲ್ಲಿ, ಅಂದ್ರೆ ಈ ಆಕಾರ ಟೋಟಲ್ ಆಕಾರ ಉಳ್ಳದ್ರೊಳಗ ಶ್ವೇತ ಆ ಇದ್ರೊಳಗ ಆ, ಶೂನ್ಯವಾದ ಮೂರ್ತಗಳು ಆಕಾರ ಉಳ್ಳದ್ರಲ್ಲಿ ಬಂದು ಅಂದ್ರೆ ಕಟ್ ಆ, ಕಟ್ಟುವಿಕೆಯನ್ನು ಒಪ್ಪದಿರುವುದು, ಅಂಗೀಕಾರ ಮಾಡಬಹುದು. ನಿನ್ನನ್ನು ನಿನ್ನನ್ನು ಅಂದ್ರೆ ವಿಚಾರ ಹಿಡಿದು ಎಡಗೈಯನ್ನು ಎಡೆ ಕೈಯನ್ನು ಹಿಡಿದು ಹಿಡಿದು ಕಟ್ಟಿದವರು ಯಾರು, ಬಂದವನುಂಟು ಯಾರು ಮಾಡಿದರು ಹೇಳು ಅನ್ನುವಂಥದ್ದನ್ನ ಇಲ್ಲಿ ಏನ್ ಹೇಳ್ಕೊತ ಹೊಂಟಾರಂದ್ರ, ಆ, ಶರೀರ ಘಟಾದಿ ವಸ್ತುಗಳು ಜಡ ಮತ್ತು ಆಕಾರಗಳು ಆಗಿರೋದ್ರಿಂದ ಅವುಗಳಿಗೆ ಬಂದು ಸಂಭವಿಸ್ತದೆ.
ಬಂದ್ ಕೇಳೋಲಾಗ್ಯದ್ರಿಪ್ಪ.
ಯಾರೋ ಒಬ್ರು ಆನ್ ಮಾಡ್ಯಾರ ನೋಡ್ರಿ, ಕ- ಬಂದ್ ಮಾಡಂತ ಹೇಳ್ರಿ, ಮ್ಯೂಟ್ ಮಾಡಂತ ಹೇಳ್ರಿ.
ಓಂ ನಮಃ ಶಿವಾಯ ಮಾಡ್ತೀನಿ. ಹಾ, ಕಡೂರ್ ಸುರುವ ಸ್ವಾಮಿಗಳ ಓಂ ನಮಃ ಶಿವಾಯ. ಕಡೂರು ಗುರುಗಳ ಸೌಭಾಗ್ಯ ಕಡೂರ್ ಸ್ವಾಮಿಗಳ ಸ್ವಲ್ಪ ಮೀಟ್ ಮಾಡಿ ಶರಣ ಕಡೂರ್ ಸ್ವಾಮಿಗಳ ಓಂ ನಮಃ ಶಿವಾಯ. ಅವ್ರು ಮರೆತು ಹೋಗಿದಾರ. ಹಾ, ಶರಣಾರ್ಥಿಪ್ಪ ಶರಣಾರ್ಥಿ. ಇಲ್ಲಿ ಶರೀರ ಅಂದ್ರೆ ಶರೀರ ಘಟಾದಿ ವಸ್ತುಗಳು, ಶರೀರದ ಅಂದ್ರೆ ಘಟಾದಿ ವಸ್ತುಗಳು, ಶರೀರ ಅಂದ್ರೆ ಘಟ, ಇದ್ರ ವಸ್ತುಗಳು, ಆ ವಸ್ತುಗಳು ಜಡ ಮತ್ತು ಆಕಾರಗಳದಾವು. ಇವು ಜಡನೂ ಅದಾವು ಮತ್ತು ಇವಕ್ಕೊಂದು ಆಕಾರ ಅದ. ಹಿಂಗ್ ಕೈ ಇಷ್ಟು ಉದ್ದ ಅದ, ಬಳ್ಳು ಉದ್ದದ, ತಲೆ ಇಷ್ಟು ದಪ್ಪ ಅದ, ಹೊಟ್ಟಿ, ಇವೆಲ್ಲ ಆಕಾರ ಉಳ್ಳದದ. ಯಾವ್ದೋ ಒಂದು ಘಟ ಅಂದ್ರೆ ಗಡಿಗೆ, ಗಡಿಗೆ ಆಕಾರ ಅದ. ಅದ ಕಂಠ, ಹೊಟ್ಟಿ ಮತ್ತೆ ಹಿಂಗ್ ತಳ, ಹಿಂಗೆಲ್ಲ ನಾವು ಆಕಾರ ಹೇಳ್ತೇವೆ. ಆಕಾರದ ಆಕಾರ ಉಳ್ಳಗಳಾಗಿರೋದ್ರಿಂದ ಅವುಗಳಿಗೆ ಆ, ಬಂದವು ಸಂಭವಿಸಬಹುದು. ಆಕಾರ ಐತಿ ಅಂದ್ರ ಘಟ ಐತಪ್ಪ ಅಂದ್ರ ಅದಕ್ಕೇನ ಸಂಭವಿಸ್ತದ. ನೀನ್ ಹೆಂಗದಿ? ಅಜಡದಿ, ಜಡನೇ ಇಲ್ಲ ನೀನು. ಅಜಡ ಅಂದ್ರ ಜಡ ವಸ್ತು ತೋರುವ ನಾಮರೂಪಗಳು ಏನದಾವಲ್ಲ, ಆಕಾರ ಉಳ್ಳದ್ ಏನದಾವಲ್ಲ, ಇದು ಜಡ ಸ್ವರೂಪ ಐತಿ. ನೀನೇನದಿ? ಆತ್ಮ ಹೆಂಗದಿ? ಅಜಡ ಅಂದ್ರ ಜಡ ರಹಿತನಾದ ಒಂದು ವಸ್ತು ನೀನದಿ. ಮತ್ತ ನಿನಗೇನದ? ಆ ಆಕಾರ ಇಲ್ಲ, ನೀನು ನಿರಾಕಾರದಿ. ಮತ್ತೆ ನೀನ್ ಹೆಂಗದಿ? ಪರಿಪೂರ್ಣ ಸ್ವರೂಪ ಉಳ್ಳವನು. ನಾನು ಹೆಂಗದೀನಿ? ನಾನ್ ಆತ್ಮ ಹೆಂಗದೀನಿ? ಪರಿಪೂರ್ಣ ಆಕಾರ ಉಳ್ಳವನು ತಾನಾಗಿರೋದ್ರಿಂದ ತನ್ನಲ್ಲಿ ಬಂದವ ಹೆಂಗ್ ಸಂಭವಿಸ್ತದ?